ಅರೇಂಜ್ಮೆಂಟ್ಸ್ಗಳು ನೋಡ್ತಾ ಇದ್ದೀರಾ, ಎಲ್ಲಾ ತರ ಅರೇಂಜ್ಮೆಂಟ್ಸ್ಗಳು ಮಾಡಿದೀವಿ. ಇನ್ನ 12 ಗಂಟೆ ಒಂದು ಆಗೋದಕ್ಕೆ ಕಾಯ್ತಾ ಇದೀವಿ ಸರ್.
ಸರ್, ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀರಿ ಸರ್?
ಸರ್, ಕಾಟೇರಮ್ಮ ದೇವ್ರನ್ನೇ ಕರ್ಸಿದೀವಿ. ನಮ್ಮ ಬಾಸ್ ಮನೆ ದೇವರು ಅಂತ ಹೇಳ್ತಾ ಇದ್ರು, ಹಂಗಾಗಿ ದೇವ್ರನ್ನೇ ಕರ್ಸಿದೀವಿ. ಆಮೇಲೆ ಮೇಲಿಂದ ನೋಡ್ತಿದ್ದೀರಾ, ಕೆಳಗಡೆಯಿಂದ ಮೇಲ್ಗಡೆ ಗಂಟ ಬಾಸ್ಗೆ ಫುಲ್ಲು ಹಾರಗಳು ಹಾಕ್ಸಿದೀವಿ. ಫುಲ್ ಸುತ್ತಾನು ಬ್ಯಾನರ್ಗಳು. ಆಮೇಲೆ ಇದು ಫಿಲಂ ಟೀಮ್ ಕೂಡ ಬರ್ತಾ ಇದೆ 12 ಗಂಟೆಗೆ. ಆಮೇಲೆ ಆರ್ ಶೋಗುನು ಪ್ರತಿಯೊಬ್ರಿಗೂ ಅನ್ನದಾನ ಮತ್ತೆ ಎಲ್ಲಾ ತರ ಅರೇಂಜ್ಮೆಂಟ್ಸ್ಗಳು ಕೂಡ ಮಾಡ್ಕೊಂಡಿದೀವಿ ಸರ್.
ಟ್ರೈಲರ್ ನೋಡಿ ಏನು ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ?
ನಾವು ಟ್ರೈಲರ್ ನೋಡೋದ್ಕಿಂತ ಫಿಲಮೇ ನೋಡೋಣ ಅಂತ. ನಮ್ಮ ಬಾಸ್ ಯಾವಾಗಿದ್ರು ಚೆನ್ನಾಗಿ ಕನ್ನಡ ಫಿಲಮ್ನ ಚೆನ್ನಾಗಿ ತೆಗ್ದಿರ್ತಾರೆ ಕನ್ನಡಿಗರಿಗೋಸ್ಕರ. ಟ್ರೈಲರ್ ನೋಡೋದ್ಕಿಂತ ಫಿಲಮೇ ನೋಡ್ತೀವಿ ನಾವು ಡೈರೆಕ್ಟ್ ಆಗಿ.
ಸರ್, ಅಭಿಮಾನಿಗಳೆಲ್ಲ ಗಿಣಿಶಾಸ್ತ್ರ ಎಲ್ಲ ಕೇಳಿ ಹೇಗ್ ಬರುತ್ತೆ ಮೂವಿ ಅಂತೆಲ್ಲ ಇದು ಮಾಡ್ತಾ ಇದಾರೆ.
ಏನ್ ಹೇಳಿ?
ಅಭಿಮಾನಿಗಳು ಗಿಣಿಶಾಸ್ತ್ರ ಎಲ್ಲ ಕೇಳಿ ಹೇಗ್ ಬರುತ್ತೆ ಅಂತೆಲ್ಲ.
ಯಾವ ಶಾಸ್ತ್ರನೂ ಬೇಡ, ಏನು ಬೇಡ. ನಮ್ಗೆ ಡೈರೆಕ್ಟರ್ ಮೇಲೆ ನಂಬಿಕೆ ಇದೆ, ಪ್ರೊಡ್ಯೂಸರ್ ಮೇಲೆ ನಂಬಿಕೆ ಇದೆ, ಅವ್ರಿಗಿಂತ ಎಲ್ಲಾರ್ಗಿಂತ ಮೇಲಾಗಿ ನಮ್ ಬಾಸ್ ಮೇಲೆ ನಂಬಿಕೆ ಇದೆ. ನಾವು ಅಷ್ಟೇ. ಆ ಫಿಲಮ್ ಚೆನ್ನಾಗೇ ಬಂದಿರತ್ತೆ. 12 ಗಂಟೆಗೋಸ್ಕರ ಕಾಯ್ತಾ ಇದೀವಿ ಸರ್ ಎಲ್ಲರೂ.
ಇರಪ್ಪ, ಇರಪ್ಪ, ಒಂದ್ 2 ನಿಮಿಷ ಇರಪ್ಪ. ಒಂದ್ 2 ನಿಮಿಷ. ಸರ್, ಇದು ಬಂದ್ಬಿಟ್ಟು ಜಯನಗರ ಅಖಿಲ ಕರ್ನಾಟಕ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಗೆಳೆಯರ ಬಳಗ ಜಯನಗರ ಕುಮಾರಣ್ಣ ಅಂದ್ಬಿಟ್ಟು ನಮ್ಮ ಸಂಘದ ಅಧ್ಯಕ್ಷರು ಮಾಡ್ತಾ ಇರೋದು. ಕಾಟೇರ ಫಿಲಮ್ ಏನಂದ್ರೆ ಇವಾಗ 12 ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾವು ಕ್ಯೂರಿಯಾಸಿಟಿಲಿ ಇದ್ದೀವಿ. ಟ್ರೈಲರ್ ಕೇಳಿದ್ರಲ್ಲ ನೀವು, ಟ್ರೈಲರ್ ನೋಡೋದಲ್ಲ ಮುಖ್ಯ ನಮ್ಗೆ. ಸಿನಿಮಾ ನೋಡೋಕ್ಕೋಸ್ಕರ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಇಡೀ ಕರ್ನಾಟಕ, ಎಂಟೈರ್ ಕರ್ನಾಟಕ ಕಾಯ್ತಾ ಇದೆ.
ಎಲ್ಲೆಲ್ಲಿಂದನೋ ಬಂದಿದ್ದಾರೆ. ಎರಡೇ ಅನುಪಮ ಬಿಟ್ರೆ ಇದು ಇಲ್ಲೇ ಕಡೆ ಆಗ್ತಿರೋದು.
ಇನ್ನೊಂದಾದ್ರೆ
12 ಗಂಟೆ ಶೋ ಇಲ್ಲೇ ಆಗ್ತಿರೋದು.
ಕಾಟೇರಮ್ಮನ್ನ ಪ್ರತಿಷ್ಠಾಪನೆ ಮಾಡಿದಿರಿ, ಎಲ್ಲೂ ಮಾಡಿಲ್ಲ, ಯಾವ ಥಿಯೇಟ್ರಲ್ಲೂ ಮಾಡಿಲ್ಲ. ಇದೇ ಫಸ್ಟ್ ವರ್ಷ ನಾವು ಕರ್ಸಿ ಅಣ್ಣಮ್ಮ ಇದ್ ಮಾಡಿಲ್ಲ. ಕಾಟೇರಮ್ಮ ದೇವ್ರ ನಮ್ಮ ಬಾಸ್ ಹೇಳಿದ್ರು, ಕಾಟೇರಮ್ಮನ್ ನಾವು ಪೂಜಿಸ್ತೀವಿ ಅಂತ. ಅದಕ್ಕೆ ನಾವು ಕಾಟೇರಮ್ಮ ಪ್ರತಿಷ್ಠಾಪನೆ ಮಾಡಿ ಇನ್ನೇನು ಪೂಜೆ ಮಾಡ್ತೀವಿ. ನೀವು ನೋಡ್ತೀರಾ ಸೆಲೆಬ್ರೇಷನ್ ಹೆಂಗಿರುತ್ತೆ ಅಂತ. ಪ್ರತಿಯೊಂದು ಶೋಗುನು ಅನ್ನದಾನ ಇದೆ ನಾಳೆ. ಇವತ್ತು ನೈಟ್ ಇಂದಾನೆ ಶೋಗೆಲ್ಲ ಅನ್ನದಾನ ಇದೆ, ನಡೀತಾ ಇದೆ ಅನ್ನದಾನ. ನೋಡಿ ಅಡಿಗೆ ಮಾಡ್ತಾ ಇದಾರೆ.
ಮೂವಿ ನೋಡಕ್ಕೆ ಆರಾಧನಾ ಅವರ
ಮೂವಿ ನೋಡಕ್ಕೆ ಮಾಲಾಶ್
ಒಂದ್ ನಿಮಿಷ, ಒಂದ್ ನಿಮಿಷ.
ಮೂವಿ ನೋಡೋದಕ್ಕೆ ಸರ್ ಮಾಲಾಶ್ರೀ ಅವರು, ಆಮೇಲೆ ಅವ್ರ ಮಗಳು ಆರಾಧನಾ ಅವರು ಟೀಮೇ ಬರ್ತಾ ಇದಾರೆ. ಮನೋಜ್ ಅಂದ್ಬಿಟ್ಟು ಅವರು, ದರ್ಶನ್ ಅವ್ರ ಅಕ್ಕನ ಮಗ ಅವರೆಲ್ಲ ಬರ್ತಾ ಇದಾರೆ.
ಫುಲ್ ಫಿಲಂ ಟೀಮೇ ಬರ್ತಾ ಇದಾರೆ.
ಸರ್, ಅವ್ರ ಜೊತೆ ನೋಡೋಕೆ ಎಷ್ಟು ಖುಷಿ ಇದೆ?
ಸರ್, ಅವ್ರ ಜೊತೆ ನೋಡಕ್ಕೆ ತುಂಬಾ ಖುಷಿನೇ ಇದೆ. ಬಟ್ ನಮ್ ಬಾಸ್ ಒಂದ್ಸಲಿ ನಮ್ ಥಿಯೇಟರ್ಗೆ ಬರ್ಬೇಕು ಅನ್ನೋದು ನಮ್ಗೊಂದ್ ಆಸೆ.
ಥಿಯೇಟರ್ ಇರಲ್ಲ ಅಷ್ಟೇ,
ಅಷ್ಟು ವರ್ಷದಿಂದ ಮಾಡ್ತಾ ಇದೀವಿ ನಾವು. ನಮ್ ಬಾಸ್ ಬಂದ್ರೆ ಥಿಯೇಟರ್ ಚಿಂದಿ ಆಗ್ಬಿಡ್ತದೆ.
ಅದಕ್ಕೆ ಅವ್ರು ಬರಲ್ಲ.
ಇದ್ ನೋಡ್ತಾ ಇದ್ರೆ ನಂಗೆ ಒಂಥರ ಡಿ ಬಾಸ್ದು ನಂಗೆ ತುಂಬಾ ಇಷ್ಟ ಆಯ್ತಿರೋದೇ ಇದೊಂದೇ ಒಂದ್ ಕಟೌಟು. ನಂಗೆ ಫುಲ್ಲು ಅಂದ್ರೆ ಈ ಥಿಯೇಟ್ರೆ ನಂಗೆ ಇಷ್ಟ ಆಯ್ತೈತೆ. ಈ ದೇವ್ರ ಅಂದ್ರೆ ಈ ದೇವ್ರೇ ಈ ಫಿಲಂ ಮಾಡ್ಸ್ಕೊಬೇಕಂತ ಆಸೆಯಿಂದ ತೆಗ್ದವ್ರೆ. ನನ್ಗೆ ಇಷ್ಟ ಆಗೈತೆ ಅಂದ್ರೆ ಇದೊಂದೇ ಸರ್. ಈ ಅಮ್ಮ ನಾವಾಗಿಂದ ಪೂಜೆ ಮಾಡ್ಕೊಂಡ್ ಹೋಯ್ತಾ ಇದೀನಿ. ಈ ಅಮ್ಮನೇ ಡಿ ಬಾಸ್ಗೆ ಒಳ್ಳೇದ್ ಮಾಡ್ತೈತೆ, ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂತ ಇದೀನಿ ಅಷ್ಟೇ ಸರ್.
ಸರ್, ಸಿನಿಮಾದಲ್ಲೂ ಕಾಟೇರಮ್ಮನ ಯೂಸ್ ಮಾಡಿದ್ದಾರೆ, ತೋರಿಸ್ತಾ ಇದ್ದಾರೆ.
ಸರ್, ಇದಂದ್ರೆ ಅವರು ಫಿಲಂ ಮಾಡಿರೋದೇ ಬೇರೆ ಕಡೆ ಸರ್.
ಸೆಲೆಬ್ರೇಷನ್ ಪ್ಲಾನ್ ಏನೇನಿದೆ ಸರ್ ಅಭಿಮಾನಿಗಳು?
ಸರ್ ಬಂದೆ ಅಭಿಮಾನಿಗಳು ಬಂದೇ ಎಲ್ಲ ಡಿಜೆ ಎಲ್ಲ ತರ್ಸವ್ರೆ, ದೇವರೆಲ್ಲ ತರ್ಸವ್ರೆ, ಪಲ್ಲಕ್ಕಿ ಬೇರೆ ತರ್ಸಿದ್ರು, ತಮಟೆ ಎಲ್ಲ ತರ್ಸಿದ್ರು, ಈ ಕಟೌಟ್ ಎಲ್ಲ ಹಾರಗಳೆಲ್ಲ ಹಾಕ್ತಿದ್ರು. ನಮ್ ಬಂದಾಗ ದೇವ್ರ ಎತ್ಕೊ ಬಂದಾಗ ಇದೇ ನಂಗೆ ಇಷ್ಟ ಆಗಿತ್ತು ಸರ್.